ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡಿಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಮಧ್ಯಾಹ್ನದ ಮೇಲೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನೆನ್ನೆಲ್ಲ ಅಮ್ಮನ ಮನೆಗೆ ಹೋಗಿ ಬಂದ್ವಿ, ಸ್ವಲ್ಪ ಸ್ಟ್ರೈನ್ ಆದಂಗೆ ಆಗಿದೆ ನನಗಂತೂ. ಯಾಕೋ ಇವಾಗ ಇವಾಗ ಅಂದರೆ ತುಂಬಾ ಬ್ಯಾಕ್ ಪೇನ್ ಜಾಸ್ತಿ ಆಗಿದೆ. ಹಾಗಾಗಿ ಇವತ್ತು ಸ್ವಲ್ಪ ಎಲ್ಲ ಇದ್ದಿದ್ದು ಲೇಟು, ತಿಂಡಿ ಮಾಡಿದ್ದು, ತಿಂದಿದ್ದು, ರಕ್ಷಿನ ಬಿಟ್ಟು ಬಂದಿದ್ದಿದೆ ಆಯಿತು. ಇವಾಗ ಒಂದು ಸ್ವಲ್ಪ ಫ್ರಿಜ್ಜನ್ನ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಷ್ಟು ಮಿಸ್ಸಿ ಆಗಿಬಿಟ್ಟಿದೆ ಅಂತ ಅಂದರೆ ನಿಜ ಅದನ್ನು ತೋರ್ಸೋದಕ್ಕೂ ನನಗೆ ನಿಜ ಬೇಜಾರಾಗ್ತಾಯಿದೆ. ತೋರಿಸ್ತೀನಿ ಬನ್ನಿ ಎಷ್ಟೊಂದು ಮಿಸ್ಸಿ ಆಗಿದೆ ಅಂತ ಹೇಳ್ಬಿಟ್ಟು. ಇವತ್ತು ಅದನ್ನೆಲ್ಲ ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಇವತ್ತು ನನ್ನ ಫ್ರಿಜ್ನ ಆರ್ಗನೈಸ್ ಮಾಡಿ ಯಾವ ರೀತಿ ಇಟ್ಕೋತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ, ಫಸ್ಟು ಫ್ರಿಜ್ಜು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ನಮ್ಮದಿರೋದು ಬಂದು ಡಬಲ್ ಡೋರ್ ಫ್ರಿಜ್ಜು. ನೋಡಿ, ಈ ರೀತಿ ಮೇಲ್ಗಡೆ ಎಲ್ಲ ಕಾಳುಗಳು ಮತ್ತು ರವೆ, ಹುಳ ಏನೇನಾಗುತ್ತೋ ಆ ರೀತಿ ಐಟಮ್ಸ್ನೆಲ್ಲ ಮೇಲ್ಗಡೆ ಇಟ್ಕೊಂಡಿದ್ದೀನಿ. ಎಷ್ಟು ಮಿಸ್ಸಿ ಆಗಿದೆ ಅಂತ ಕೆಳಗಡೆ ನೋಡಿಬಿಟ್ರಂತೂ ನೀವು ಅಷ್ಟೇ ನೋಡಿ, ಗೋಡನ್ ಅಂತಾರಲ್ಲ ಆ ರೀತಿ ಎಲ್ಲ ತುಂಬಿಟ್ಟಿದ್ದೀನಿ. ಈಗಂತೂ ಅದು ಇದು ಓಡಾಟ, ಮತ್ತು ನೆನ್ನೆಲ್ಲ ಅಮ್ಮನ ಮನೆಗೆ ಹೋಗಿ ಬಂದ್ವಲ್ಲ, ಸೊಪ್ಪು ಅದು ಇದೆಲ್ಲ ಕೊಟ್ಟಿದ್ದಾರೆ, ಅದನ್ನೆಲ್ಲ ಹಂಗೆ ಇಟ್ಬಿಟ್ಟಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಎಲ್ಲ ನೀಟಾಗಿ ಇಟ್ಕೋಬೇಕು. ನೋಡಿ, ನೇಲ್ ಪಾಲಿಶ್ ಎಲ್ಲ ಈ ಕಡೆ <laughs> ನಾನು ಒಂದು ಕಡೆ ನೀಟಾಗಿ ಜೋಡಿಸಿ ಇದ್ರೊಳಗಡೆ ಹಾಕಿ ಇಟ್ಕೋತಾ ಇದ್ದೆ. ಇವಾಗ ಎಲ್ಲ ಬೇರೆ ಬೇರೆ ಆಗಿದೆ. ಇದನ್ನು ತುಂಬ ಇಷ್ಟಪಟ್ಟು ತಂದೆ, ಇನ್ನೂ ಯೂಸ್ ಮಾಡೇ ಇಲ್ಲ ನಾನು. ಇವಾಗ ಅದನ್ನೆಲ್ಲ ರೆಡಿ ಮಾಡಿ ಇಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇವಾಗ ಅದಕ್ಕೇ ಇವತ್ತಿನ ನನ್ನ ಫ್ರಿಜ್ಜು ಆರ್ಗನೈಸ್ ಯಾವ ರೀತಿ ಮಾಡಿ ಇಟ್ಕೋತೀನಿ ಅಂತ ಹೇಳಿ ನಿಮಗೂ ತೋರಿಸ್ತೀನಿ. ಬನ್ನಿ, ಫಸ್ಟು ನೀಟಾಗಿ ಇದರಲ್ಲಿರುವಂಥದ್ದನ್ನೆಲ್ಲ ಫಸ್ಟು ಆಚೆ ತೆಗಿಬೇಕು. ನೋಡಿ ಸ್ನೇಹಿತರೆ, ಫಸ್ಟು ಫ್ರಿಜ್ಜಲ್ಲಿರುವಂಥ ಐಟಮ್ಸ್ನೆಲ್ಲ ತೆಗೆದೆ. ಎಷ್ಟೊಂದು ಐಟಮ್ಸ್ ಇತ್ತು ಅಂದರೆ ನಿಜ ನನಗೆ ಅಷ್ಟು ಐಟಮ್ಸು ತೆಗ್ದು ಹಾಕಿದ್ಮೇಲೆ ಗೊತ್ತಾಗಿದ್ದು ಫ್ರಿಜ್ಜಲ್ಲಿ ಇಷ್ಟೊಂದೆಲ್ಲ ಐಟಮ್ಸ್ನ ಸ್ಟೋರ್ ಮಾಡಿ ಇಟ್ಟಿದ್ದೀನ ಅಂತ ಹೇಳ್ಬಿಟ್ಟು. ನಿಜ ನನಗೊಂದು ಕ್ಷಣ ಶಾಕ್ ಥರನೇ ಆಯಿತು. ಯಾಕಂದರೆ ಎಷ್ಟೊಂದು ಐಟಮ್ಸ್ ಇರುತ್ತಲ್ವ, ಇದನ್ನೆಲ್ಲ ಅವಾಗೆಲ್ಲ ಫ್ರಿಜ್ಜೇ ಇರಲಿಲ್ಲ, ಯಾವ ರೀತಿ ಎಲ್ಲನೂ ಸ್ಟೋರ್ ಮಾಡಿ ಇಟ್ಕೋತಾ ಇದ್ರು ಅಲ್ವಾ. ಇವಾಗೆಲ್ಲ ಫ್ರಿಜ್ ಇರೋದ್ರಿಂದ ನಾವು ಇವಾಗಿನ ಜನ್ರೇಷನ್ಗೆ ಇದನ್ನೆಲ್ಲ ಯೂಸ್ ಮಾಡ್ತಾ ಇದ್ದೀವಿ ಅಷ್ಟೇ. ನೆನ್ನೆ ಆವಾಗಿನ ಕಾಲದಲ್ಲಿ ಇದೆಲ್ಲ ಯಾವುದೂ ಇರಲಿಲ್ಲ, ಆರೋಗ್ಯನೂ ತುಂಬಾ ಚೆನ್ನಾಗಿತ್ತು. ಇವಾಗ ಆರೋಗ್ಯನೂ ಹಾಗೇ ಇದೆ, ಮತ್ತು ನಮಗೆ ನಮ್ಮ ಲೈಫ್ ಸ್ಟೈಲ್ಗೆ ಇದೆಲ್ಲ ಇವಾಗ ಬೇಕಾಗೇ ಇದೆ. ನಮಗೆ ಇದೆಲ್ಲ ಇಲ್ಲ ಅಂದರೆ ನಿಜ ಇರೋದಕ್ಕಾಗಲ್ಲ ಅನ್ನೋ ರೀತಿ ಆಗಿಬಿಟ್ಟಿದೆ ಅಲ್ವಾ. ಯಾವ್ಯಾವ ರೀತಿ ನಾವು ಅಡ್ಜಸ್ಟ್ ಆಗ್ತೀವೋ ಅದೇ ರೀತಿ ಪರಿಸ್ಥಿತಿಗೆ. ಫಸ್ಟು ನಾನೇನು ಮಾಡ್ತಾಯಿದ್ದೀನಿ, ಅದರಲ್ಲಿರುವಂಥ ಐಟಮ್ಸ್ನೆಲ್ಲ ತೆಗೆದು ಒಂದು ಕಡೆ ಇಟ್ಟೆ.
ಇಟ್ಬಿಟ್ಟು ಫಸ್ಟು ಫ್ರಿಜ್ಜನ್ನು ಒರೆಸ್ಕೋತಾ ಇದ್ದೀನಿ. ಫ್ರಿಜ್ಜನ್ನು ನಾನು ಯಾವ ರೀತಿ ಕ್ಲೀನ್ ಮಾಡಿದ್ದೀನಿ ಅಂದರೆ, ಒಂದು ಸ್ವಲ್ಪ ಚಿಟಿಕೆಯಷ್ಟು ಸೋಡಾ, ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು, ವಿಮ್ ಜೆಲ್ಲನ್ನು ಹಾಕ್ಕೊಳ್ಳಿ. ನನ್ನ ಹತ್ರ ನಿಂಬೆಹಣ್ಣು ಇರಲಿಲ್ಲ, ನಾನು ನಿಂಬೆಹಣ್ಣನ್ನು ಹಾಕಲಿಲ್ಲ. ಸ್ವಲ್ಪ ವಿಮ್ ಜೆಲ್ಲನ್ನು ಹಾಕ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಆದಷ್ಟು ಮೈಲ್ಡಾಗಿರುವಂಥದ್ದನ್ನೇ ಹಾಕಿ ನೀವು ಫ್ರಿಜ್ಜನ್ನ ಕ್ಲೀನ್ ಮಾಡ್ಕೊಳ್ಳಿ. ಓವರಾಗಿರುವಂಥ ಶಾಂಪೂ ಸ್ಮೆಲ್ ಬರೋ ಥರದ್ದು ಈ ಥರ ಶಾಂಪೂಸ್ನ ಹಾಕಿ ಯೂಸ್ ಮಾಡಬೇಡಿ. ಮತ್ತು ಫ್ರಿಜ್ಜನ್ನು ಯಾವತ್ತೇ ಕ್ಲೀನ್ ಮಾಡಬೇಕಾದ್ರೂ ಫಸ್ಟು ಸ್ವಿಚ್ಚನ್ನು ಆಫ್ ಮಾಡಿ, ಮತ್ತು ಎಲ್ಲ ಒರೆಸಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಫ್ರಿಜ್ಜನ್ನು ಓಪನ್ ಬಿಡಿ, ಅದಿರೋವಂಥ ಸ್ಮೆಲ್ಲೆಲ್ಲ ಆಚೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇನೇನೆ. ನಿಂಬೆಹಣ್ಣು ಹಾಕೋದ್ರಿಂದ ಸ್ವಲ್ಪ ಫ್ರೆಶ್ಶಾಗಿ ಅನಿಸುತ್ತೆ. ಮತ್ತು ನಾನು ವಿಮ್ ಜೆಲ್ಲನ್ನು ಸುಧಾ ಹಾಕ್ಕೊಂಡು ನೀಟಾಗಿ ಒರೆಸ್ಕೊಂಡಿದ್ದೀನಿ. ಕಂಟೈನರ್ಗಳನ್ನೆಲ್ಲ ನೀಟಾಗಿ ತೊಳೆದು ನಾನು ಅದನ್ನು ಒರೆಸಿ ಒಂದು ಸ್ವಲ್ಪ ಹೊತ್ತು ಆರೋದಕ್ಕೆ ಇಟ್ಟೆ. ಆರಾದಮೇಲೆ ಒಂದೊಂದನ್ನೇ ಫಿಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಫಸ್ಟ್ ಅದನ್ನು ಫಿಕ್ಸ್ ಮಾಡಿಬಿಟ್ರೆ ನಾನು ಯಾವ ರೀತಿ ಇಟ್ಕೋಬೇಕು ಅನ್ನೋ ಒಂದು ಐಡಿಯಾ ಬರುತ್ತೆ. ಹಾಗಾಗಿ ಫಸ್ಟ್ ಏನು ಮಾಡ್ತಾಯಿದ್ದೀನಿ, ಎಲ್ಲ ಕಂಟೈನರ್ಗಳನ್ನು ಅದಕ್ಕೆ ಫಿಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆಲ್ಲ ಫಿಕ್ಸ್ ಮಾಡಿ ಆಮೇಲೆ ನ್ಯೂಸ್ ಪೇಪರು ಇಲ್ಲಾಂದರೆ ಅದಕ್ಕಿರುವಂಥ ಕವರು ಅದನ್ನು ಹಾಕಿ ನೀಟಾಗಿ ಫಸ್ಟ್ ಅದನ್ನು ಸೆಟ್ ಮಾಡಿಬಿಡ್ಬೇಕು. ನಾನು ಇದನ್ನೆಲ್ಲ ಫಸ್ಟು ಸ್ಟಾರ್ಟಿಂಗ್ ಟ್ರೆಂಡಲ್ಲಿತ್ತು ಅವಾಗ ಫ್ರಿಜ್ಜು ನಾವು ತೊಗೊಂಡಾಗ, ಅವಾಗಿನ ಟ್ರೆಂಡಲ್ಲಿ ಏನಿತ್ತೋ ನಾನು ಆವಾಗಲೇ ಅದನ್ನು ಹಾಕಿದ್ನಲ್ವ, ಇವಾಗ ಚೆನ್ನಾಗಿದೆ, ಅದೇನೂ ಹಾಳಾಗಿಲ್ಲ. ಹಾಗಾಗಿ ಇವಾಗಿರುವಂಥ ಟ್ರೆಂಡಲ್ಲಿರುವಂಥದ್ದನ್ನು ನಾನು ಫ್ರಿಜ್ಜು ಒಳಗಡೆ ಹಾಕೋದಕ್ಕೆ ಕವರ್ಗಳನ್ನು ಯಾವುದನ್ನು ತೊಗೊಂಡಿಲ್ಲ. ಆವಾಗ ಒಂದು ಶೀಟ್ ಅಂದರೆ ಒಂದು ರೋಲ್ ಥರ ಸಿಗೋದು, ಅದನ್ನು ತೊಗೊಂಬಂದು ನಮ್ಗೆ ಯಾವ್ಯಾವ್ದು ಬೇಕು ಆ ರೀತಿ ಕಟ್ ಮಾಡ್ಕೊಬೋದಾಗಿತ್ತು. ಇವಾಗ ಆ ರೀತಿ ಎಲ್ಲ ಶೀಟ್ಗಳು ಬರುತ್ತೆ. ಆಮೇಲೆ ಶೀಟ್ ಬಂದರೆ ಇವಾಗ ಮೂರಷ್ಟೇ ಬರೋದು, ಈ ರೀತಿ ಡೋರ್ಗೆಲ್ಲ ಹಾಕೊಳ್ಳೋಷ್ಟು ಬರಲ್ಲ ಇವಾಗ. ನಾನು ಅವಾಗಿಂದು ಇತ್ತಲ್ಲ, ನಾನು ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಆದಷ್ಟು ನೀವು ನೋಡಿ, ನಾನು ಇದರಲ್ಲಿ ಎರಡೇ ಇರೋವಂಥದ್ದು ಗ್ಲಾಸ್ದು. ಅದು ಏನಾಯಿತು ಸ್ಟೆಪ್ಪು ಅಂತ ಹೇಳಿದ್ರೆ, ಇನ್ನೊಂದು ಸ್ಟೆಪ್ ಇತ್ತು. ಆ ಸ್ಟೆಪ್ ಏನಾಯಿತು ಅಂದರೆ, ತೊಳಿಬೇಕಾದ್ರೆ ಬೈ ಚಾನ್ಸ್ ಅದು ಹೆಂಗೆ ಒಡೆದೋಯ್ತು ಅಂತಲೇ ನನಗೆ ಗೊತ್ತಿಲ್ಲ. ಆದಷ್ಟು ಹುಷಾರಾಗಿ ತೊಳೀರಿ. ನನಗೆ ಸಿಂಕಲ್ಲಿ ತೊಳೆದು ರೂಢಿ ಇದೆ, ಹಾಗಾಗಿ ನಾನು ಅಲ್ಲೇ ತೊಳ್ಕೊಂಡೆ. ನೀವು ಸ್ವಲ್ಪ ಆದಷ್ಟು ಫ್ರೀಯಾಗಿರೋ ಜಾಗದಲ್ಲಿ, ರೂಢಿ ಇಲ್ಲ ಅನ್ನೋರಾದರೆ ಸ್ವಲ್ಪ ಫ್ರೀಯಾಗಿರೋ ಜಾಗದಲ್ಲಿ ತೊಳೀರಿ. ಒಂದು ಸ್ವಲ್ಪ ಏನಾದರೂ ಅದು ಟಚ್ ಆದರೆ ಒಂದೇ ಒಂದು ಕ್ಷಣ ಪಳ್ಳಂತ ಬಿಟ್ಟೋಗ್ಬಿಡುತ್ತೆ. ಆ ರೀತಿಯೇ ಆಯಿತು. ನನಗೆ ಎರಡೇ ಸಾಕು ಅಂತೇಳಿ ನಾನು ಇನ್ನೂ ಒಂದು ಸ್ಟೆಪ್ನ ತೊಗೊಂಡಿಲ್ಲ. ಯಾಕಂದರೆ ಜಾಸ್ತಿ ಹಬ್ಬ ಹರಿದಿನ ಮಾಡಿದಾಗ ಸ್ವಲ್ಪ ಸ್ಪೇಷಿಯಸ್ಸಾಗಿರಲಿ ಅಂತ ಹೇಳ್ಬಿಟ್ಟು ಅಷ್ಟೇ ನೆನೆ ಅದಕ್ಕೆ ಆ ರೀತಿ ಬಿಟ್ಕೊಂಡಿದ್ದೀನಿ. ನನಗೆ ಎರಡೇ ರ್ಯಾಕು ಸಾಕು, ಯಾಕಂದರೆ ನಾವು ಏನೇ ಜಾಸ್ತಿ ಹೆವಿ ಏನು ಐಟಮ್ ಇಡೋದಿಲ್ಲ ಅಲ್ವಾ. ಹಾಗಾಗಿ ತರಕಾರಿ ಈ ರೀತಿ ಅಷ್ಟೇ ನಾನು ಇಡೋದು, ಬೇರೆ ಏನು ನಾವು ಫ್ರಿಜ್ಜಲ್ಲಿ ಇಡೋದಿಲ್ಲ. ಮೊಸರು, ಹಾಲು ಇದಷ್ಟೇ ನೆನೆ. ಫ್ರೆಶ್ಶಾಗಿಯೇ ಹಾಲು ಬೇಕು ನಮ್ಮ ಮನೇಲಿ. ಬೆಳಗ್ಗೆ ಟೈಮು, ಸಾಯಂಕಾಲ ಟೈಮು ಎರಡು ಟೈಮೂ ಹಾಲು ಆಗುತ್ತಲ್ವ, ಹಾಗಾಗಿ ಫ್ರೆಶ್ಶಾಗಿಯೇ ಯೂಸ್ ಮಾಡ್ತೀವಿ.
ನೋಡಿ, ನೀಟಾಗೆಲ್ಲ ಸೆಟ್ ಮಾಡಿದ್ದೀನಿ. ಇವಾಗ ಎಲ್ಲ ಸೆಟ್ ಮಾಡಿಬಿಟ್ಟು ಪ್ರತಿಯೊಂದನ್ನು ಜೋಡಿಸ್ಕೊತಾ ಇದ್ದೀನಿ. ಆದಷ್ಟು ಫ್ರಿಜ್ಜಲ್ಲಿ ನೀವು ಐಟಮ್ಸ್ನ ಇಡಬೇಕಾದ್ರೆ ಪ್ರತಿಯೊಂದು ಐಟಮ್ಸ್ನೂ ಅಷ್ಟೇನೇ ಯಾವುದೇ ಕಾರಣಕ್ಕೂ ಓಪನ್ ಇಡಬೇಡಿ, ಎಲ್ಲನೂ ಕ್ಲೋಸ್ ಮಾಡಿ ಇಡಬೇಕು. ಮತ್ತು ತರಕಾರಿಗಳನ್ನೂ ಅಷ್ಟೇನೇ ನಾನು ಸ್ಟಾರ್ಟಿಂಗ್ ನನಗೂ ಗೊತ್ತಾಗ್ತಾ ಇರಲಿಲ್ಲ, ಕವರ್ ಮಾಡಿ ಇಡ್ತಾಯಿದ್ದೆ. ನಾನು ಇವತ್ತಿಗೂ ಪ್ಲಾಸ್ಟಿಕ್ ಕವರನ್ನೇ ಯೂಸ್ ಮಾಡೋದು. ನಾನು ಏನೂ ಫ್ರಿಜ್ ಆರ್ಗನೈಸ್ ಅಂದರೆ ಎಕ್ಸ್ಟ್ರಾ ಏನನ್ನೂ ತರಿಸಿಲ್ಲ, ನನ್ನ ಹತ್ರ ಇರೋ ಏನಿದೆಯೋ ಅದನ್ನೇ ಹಾಕಿ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ ಅಷ್ಟೇನೇನೆ. ತರಕಾರಿನ ಏನು ಮಾಡಬೇಕು ಅಂದರೆ ಪ್ಲಾಸ್ಟಿಕ್ ಕವರಲ್ಲಿ ನೀವು ಹಾಕಿ ಇಡುವಂಥವ್ರು ಯಾರಾದರೂ ಇದ್ದರೆ 3 ದಿನಕ್ಕೊಂದ್ಸರಿ, 4 ದಿನಕ್ಕೊಂದ್ಸರಿ ತರಕಾರಿಗಳನ್ನ ಕವರ್ನ ಚೇಂಜ್ ಮಾಡ್ತಾ ಇರಬೇಕು. ಈ ಐಡಿಯಾ ನನಗೂ ಗೊತ್ತಿರಲಿಲ್ಲ, ಚಿಕ್ಕಮ್ಮನೇ ಈ ಐಡಿಯಾನ ನನಗೆ ಹೇಳ್ಕೊಂಡು ಕೊಟ್ಟಿದ್ದು. ಈ ರೀತಿ ಮಾಡಿದ್ರೆ ತರಕಾರಿ ಇನ್ನೂ ಫ್ರೆಶ್ಶಾಗಿ ಜಾಸ್ತಿ ದಿನ ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಫ್ರಿಜ್ಜಲ್ಲಿ ಇವಾಗೆಲ್ಲ ನಾನು ಜೋಡಿಸ್ಕೊತಾ ಇದ್ದೀನಿ. ನಾನು ನೀಟಾಗಿ ಚಿಕ್ಕ ಪುಟ್ಟದನ್ನೆಲ್ಲ ಈ ರೀತಿ ನೀಟಾಗಿ ಜೋಡಿಸ್ಕೊತಾ ಇದ್ದರೆ ಆದಷ್ಟು ನೀಟಾಗಿ ಇರುತ್ತೆ. ಮನೆ ಆದರೂ ಅಷ್ಟೇನೆ, ಮಕ್ಕಳಿರೋ ಮನೇಲಿ ಮನೆ ಗಲೀಜಾಗೋದು ಇದೆಲ್ಲ ಸಹಜ. ಆದಷ್ಟು ಸ್ವಲ್ಪ ಕ್ಲೀನಿಂಗ್ ಕಡೆ ಗಮನ ಕೊಡೋದಾದರೆ ಅಲ್ಲಿದ್ದಲ್ಲೇ ಕ್ಲೀನ್ ಮಾಡಿಕೊಂಡ್ರೆ ಆಗುತ್ತೆ. ನಾವೇನು ಜಾಸ್ತಿ ಮಸಾಲೆ ಐಟಮ್ಸ್ನ ಯೂಸ್ ಮಾಡೋದಿಲ್ಲ. ಜಾಸ್ತಿ ಪುಳಿಯೋಗರೆ ಪೌಡ್ರು, ಜಾಮೂನು ಇದಂತೂ ಇದ್ದೇ ಇರುತ್ತೆ. ಮತ್ತು ಬಾದಾಮ್ ಪೌಡರು ಇದೆಲ್ಲ ಜಾಸ್ತಿ ನಮ್ಮ ಮನೇಲಿ ಇರಲೇಬೇಕು. ನಾನು ಜಾಸ್ತಿ ಅದಕ್ಕೆ ಮಸಾಲೆ ಐಟಮ್ಗಳನ್ನೇನೂ ಹಾಕ್ಕೊಂಡಿಲ್ಲ. ಮತ್ತು ಅಚ್ಕಾರದ ಪುಡಿ, ಗರಂ ಮಸಾಲ, ಜಾಸ್ತಿ ನಮ್ಮನೆಯವ್ರಿಗೆ ಮಸಾಲೆ ಐಟಮ್ಸ್ ಇಷ್ಟ ಆಗಲ್ಲ. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಇಟ್ಕೊಂಡಿದ್ದೀನಿ. ನನಗೆ ಮಸಾಲೆ ಐಟಮ್ಸ್ ಅಂದರೆ ತುಂಬಾ ಇಷ್ಟ. ಹೆವಿ ಮಸಾಲೆ ಹಾಕಿ ಮಾಡಿದ್ರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ. ನನಗೆ ಮಸಾಲೆ ಐಟಮ್ಸ್ ಅಂದರೆ ಜಾಸ್ತಿಯೇ ಇಷ್ಟ. ಇವಾಗೆಲ್ಲ ಒಂದು ಕಡೆ ನೀಟಾಗಿ ಸೆಟ್ ಮಾಡ್ಕೋತಾ ಇದ್ದೀನಿ. ಟೊಮೊಟೊನ ಆದಷ್ಟು ಫ್ರಿಜ್ಜಲ್ಲಿ ಇಡಬಾರ್ದಂತೆ. ನಾನು ಹಣ್ಣಾಗ್ಬಿಟ್ಟಿತ್ತು, ಹಾಗಾಗಿ ತುಂಬ ರೇಟ್ ಜಾಸ್ತಿ ಇರೋದ್ರಿಂದ ಇವಾಗ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಅಷ್ಟೇನೇನೆ, ಬೇರೆ ಏನೂ ಇಲ್ಲ. ಆರೋಗ್ಯಕ್ಕೆ ಯಾವುದು ಒಳ್ಳೆಯದಲ್ವೋ ಅದನ್ನು ಯಾಕೆ ಮಾಡಬೇಕಲ್ವ, ನಮಗೇನಾಗುತ್ತೆ ಅದನ್ನೇ ಮಾಡಬೇಕು. ಇವಾಗಲೇ ಫ್ರಿಜ್ಜಲ್ಲೆಲ್ಲ ಇಟ್ಕೊಂಡು ತಿನ್ನೋದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಆದರೂ ಇದನ್ನು ಮಾಡ್ತಾಯಿದ್ದೀವಿ ಅಂದಮೇಲೆ ಅದರಲ್ಲೊಂದು ಸ್ವಲ್ಪ ಆರೋಗ್ಯಕ್ಕೆ ನಮಗೆ ಆಗುವ ಅನುಕೂಲ ಆಗುವಂಥದ್ದನ್ನು ಸ್ವಲ್ಪ ಫಾಲೋ ಮಾಡೋಣ ಅಂತ ಹೇಳಿ ನನಗೆ ಅಲ್ಲಿದ್ದಲ್ಲೇ ಬೀಟ್ರೋಟು ಮತ್ತು ಬೆಂಡೆಕಾಯಿ ಈ ಥರದ್ದೇನಾದರೂ ತೊಗೊಂಬಂದರೆ ನಾನು ಫ್ರಿಜ್ಜಿಗೆ ಇಡೋದಿಲ್ಲ. ಯಾಕಂದರೆ ಇವತ್ತು ಇಲ್ಲಾಂದರೆ ಸಾಯಂಕಾಲ ನಾಳೆ ಮಾಡ್ಕೋತೀವಿ ಅನ್ನೋ ಅಂಥ ಐಟಮ್ಸ್ನ ನಾನು ಯಾವುದನ್ನು ಫ್ರಿಜ್ಗೆ ಇಡೋದಿಲ್ಲ. ಖಾಲಿ ಆಗುತ್ತೆ ಅಂದಮೇಲೆ ಮತ್ತೆ ಫ್ರಿಜ್ಗಿಟ್ಟು ಅದನ್ನೆಲ್ಲ ಯಾಕೆ ಇದು ಮಾಡ್ಕೋಬೇಕಲ್ವ. 2 ದಿನ 3 ದಿನ ಆಗುತ್ತೆ ಅಂದರೆ ಮಾತ್ರ ಇಡಬೇಕು ನೀವು. ಇವಾಗ ಸಾಯಂಕಾಲ ತಂದಿರ್ತೀವಿ, ಬೆಳಗ್ಗೆ ಮಾಡ್ತೀವಿ ಅಂದರೆ ಇಡೋದಕ್ಕೆ ಹೋಗ್ಬಿಡಿ.
ನಾನು ಬೆಂಡೆಕಾಯಿನ ಫ್ರಿಜ್ಜಲ್ಲೇ ಇಕ್ಕಿದ್ದೀನಿ, ಯಾಕಂದರೆ ನಾನು ಊರಿಂದ ಬರಬೇಕಾದ್ರೆ ನನಗಮ್ಮ ಸೊಪ್ಪು ಈ ಥರದ್ದನ್ನೆಲ್ಲ ಕೊಟ್ಟು ಕಳಿಸಿದ್ರು, ಕಾಳುಗಳಿತ್ತು ಇನ್ನು, ಅದಕ್ಕಾಗಿ ನಾನು ಬೆಂಡೆಕಾಯಿನ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಅಷ್ಟೇನೆ. ಮತ್ತು ಯಾರು ನಂಗೆ ಕಮೆಂಟ್ ಮಾಡಿಬಿಡಿ, ನೀವೇ ಹೇಳ್ಬಿಟ್ಟು ನೀವೇ ಫ್ರಿಜ್ಜಲ್ಲಿ ಇಟ್ಟಿದ್ದೀರಲ್ಲ ಅಂತ ಹೇಳಿ. ನಾನು ಹೇಳ್ತಾ ಇರೋದನ್ನು ಅರ್ಥ ಮಾಡ್ಕೊಳ್ಳಿ. 2 ದಿನಕ್ಕೆ 3 ದಿನಕ್ಕೆ ಈ ರೀತಿ ಮಾಡ್ತೀನಿ ಅಂದರೆ ಮಾತ್ರ ಫ್ರಿಜ್ಜಲ್ಲಿಡಿ. ಬೆಳಗ್ಗೆಗೆ ಮಾಡ್ತೀನಿ ಇಲ್ಲ ನಾಳೆ ಸಾಯಂಕಾಲಕ್ಕೆ ಮಾಡ್ತೀನಿ ಅಂದರೆ ಅದನ್ನೆಲ್ಲ ಆಚೆನೇ ಓಪನಾಗಿ ಇಟ್ಕೊಳ್ಳಿ. ನೋಡಿ, ಫೈನಲಾಗಿ ನನ್ನ ಫ್ರಿಜ್ಜನ್ನು ಈ ರೀತಿ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೇ ಇವತ್ತಿನ ನನ್ನ ವೀಡಿಯೋ. ನನ್ನ ಚಾನಲ್ನ ಯಾರೆಲ್ಲ subscribe ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ subscribe ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಮತ್ತು ಹೊಸೊಬ್ರು ಯಾರಾದರೂ ನೋಡ್ತಾ ಇದ್ದರೆ subscribe ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಮಾಡುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. Love you all, thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.